ಮೊದಲನೆಯ ಪ್ರಶ್ನೆ, ಬೆಳಕಿನ ವರ್ಷ ಎಂಬುದು ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಸಮಯ, ಆಪ್ಷನ್ ಬಿ ದೂರ, ಆಪ್ಷನ್ ಸಿ ಬೆಳಕು, ಆಪ್ಷನ್ ಡಿ ಭಾರ. ಸರಿಯಾದ ಉತ್ತರ ಆಪ್ಷನ್ ಬಿ ದೂರ. ಎರಡನೆಯ ಪ್ರಶ್ನೆ, ಗ್ರಾನೈಟ್ನಿಂದ ಕಟ್ಟಿದ ವಿಶ್ವದ ಪ್ರಥಮ ಹಾಗೂ ಬೃಹತ್ ದೇವಾಲಯ ಯಾವುದು? ಆಪ್ಷನ್ ಎ ಬೃಹದೀಶ್ವರ ದೇವಾಲಯ, ಆಪ್ಷನ್ ಬಿ ನಂದೀಶ್ವರ ದೇವಾಲಯ, ಆಪ್ಷನ್ ಸಿ ಚಾಮುಂಡೇಶ್ವರಿ ದೇವಾಲಯ, ಆಪ್ಷನ್ ಡಿ ನಂಜೇಶ್ವರ ದೇವಾಲಯ. ಸರಿಯಾದ ಉತ್ತರ ಆಪ್ಷನ್ ಎ ಬೃಹದೀಶ್ವರ ದೇವಾಲಯ. ಮೂರನೆಯ ಪ್ರಶ್ನೆ, ಭಾರತದಲ್ಲಿ ಮೊದಲು ಬಿದಿರಿನ ಮೆಟ್ರೋ ನಿಲ್ದಾಣವನ್ನು ಯಾವ ರಾಜ್ಯದಲ್ಲಿ ನಿರ್ಮಿಸಲಾಯಿತು? Option A Bengaluru, option B Maharashtra, option C Tamil Nadu, option D Rajasthan. ಸರಿಯಾದ ಉತ್ತರ ಆಪ್ಷನ್ ಎ ಬೆಂಗಳೂರು. ಇದೇ ರೀತಿ ಇನ್ನೂ ಹೆಚ್ಚಿನ ಪ್ರಶ್ನೆ ಮತ್ತು ಉತ್ತರಗಳಿಗೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಒತ್ತಿ.